ನಾವು ಪ್ರತಿ ವರ್ಷ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡೋ ರೀತಿಯಲ್ಲಿ ಇವತ್ತು ಮಾಡಿದ್ವಿ. ಇವತ್ತು ಮಾನ್ಯ ಸಚಿವರು ಮತ್ತು ಕಾರ್ಯದರ್ಶಿಯವರೆಲ್ಲ ಸಮಯನ ಕೊಟ್ಟಿದ್ದರು. ಕೊಟ್ಟ ನಂತರ ಏನಾಯಿತು ಅಂತಂದರೆ, ಇದಕ್ಕಿದ್ದಂಗೆ ಮಾನ್ಯ ಮುಖ್ಯಮಂತ್ರಿಯವರು ಸಬ್ ಕಮಿಟಿ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರಂತೆ. ಹಂಗಾಗಿ 11 ಗಂಟೆ ಫೋನ್ ಮಾಡಿದ್ರು, ಸ್ಟಾರ್ಟ್ ಆಗೈತೆ ಅಂತ. ಇನ್ನೂ ಕೆಲವರು ಬಂದಿರಲಿಲ್ಲ ಅಂತ ಅಂದ್ಬಿಟ್ಟು ನಾನೇ ಸ್ವಲ್ಪ ಲೇಟ್ ಮಾಡಿದೆ. ಈಗ ಅವರೇ ಡೈರೆಕ್ಷನ್ ಕೊಟ್ಟರು, ಸ್ವಲ್ಪ ಲೇಟ್ ಆಗ್ತದೆ, ನೀವು ಸ್ಟಾರ್ಟ್ ಮಾಡಿರಿ, ಬಂದು ಜಾಯಿನ್ ಆಗ್ತೀವಿ ಅಂತ. ಈಗ ನಮ್ಮ ಬೇಡಿಕೆಗಳು ನಿಮಗೆಲ್ಲ ಗೊತ್ತಿರೋಂಥ ವಿಚಾರ. ಕಮಿಷನ್ ಹೆಚ್ಚಳ ಮಾಡೋದು, ಕಾರ್ಡ್ದಾರಗೆ ಅಕ್ಕಿ ಜಾಸ್ತಿ ಕೊಡೋದು, ಇದು ಮೇಯ್ನು ಬೇಡಿಕೆಗಳು. ಈಗ ಮೊನ್ನೆ ನವೆಂಬರ್ 9ನೇ ತಾರೀಕು ನಡೆದಂಥ ಸಭೆಯಲ್ಲಿ ನಡೆದಿವೆ. ಅವತ್ತು ಸುಮಾರು 12ರಿಂದ 15 ಸಾವಿರ ಜನ ಬಂದಿದ್ದರು. ಮೊನ್ನೆ ಸಚಿವರು ಮತ್ತು ಇಲಾಖೆ ಅಧಿಕಾರಿಗಳೆಲ್ಲ ಭರವಸೆ ಕೊಟ್ಟಿದ್ದಾರೆ. ಆದರೆ ಪ್ರೋಸೆಸ್ ನಡೀತಾ ಇದೆ, ಇಲ್ಲ ಅಂತ ಇಲ್ಲ. ಆದರೆ ಇವತ್ತು ಬಂದು ಘೋಷಣೆ ಮಾಡೋಕ್ಕೆ ರೆಡಿ ಇದ್ರು ಅವರು. ಕಾರಣ ಸಬ್ ಕಮಿಟಿ ಮೀಟಿಂಗ್ ಇರೋದ್ರಿಂದ ಇವತ್ತು ಬರೋಕ್ಕಾಗಿಲ್ಲ ಅವರು. ಮೊನ್ನೆ ಕಾರ್ಯದರ್ಶಿ ಅವ್ರು ಬಂದು ಜಾಯ್ನ್ ಆಗ್ತಾರೆ. ಮತ್ತು ಮಂತ್ರಿಯವರು ಸಹ ಡೆಲ್ಲಿನಲ್ಲಿ ಅವ್ರದ್ದೇನೋ ರಾಜಕೀಯದ ಇದು MP ಸೀಟಿನ ಬಗ್ಗೆ ಹೋಗ್ಬೇಕು ಅಂತ ಹೇಳಿದ್ದಾರೆ. ಯಾರು ಬರ್ತಾರೋ ಗೊತ್ತಿಲ್ಲ. ಈಗ ನಮ್ಮ ಜನ ಬಂದಿದ್ದಾರೆ, ನಮ್ಮ ಹಿರಿಯ ಅಧಿಕಾರಿಗಳು ಬಂದಿದ್ದರು, ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ, ಮಾತಾಡಿದ್ದಾರೆ ಅವರು. ನಮ್ಮ ಉದ್ದೇಶ ಇಷ್ಟೇ, ನಾವು ನೇರವಾಗಿ ಕಾರ್ಡ್ದಾರರಿಗೆ ಏನು ಕೊಡ್ತಾ ಇದ್ದಾರೆ ಅದನ್ನು ವಿತರಣೆ ಮಾಡುವಂಥ ಕೆಲಸ ನಮ್ಮದು. ನಮಗೆ ಹೊರ ರಾಜ್ಯದಲ್ಲಿ ಏನೇನು ಕೊಡ್ತಾ ಇದ್ದಾರೆ, ಕಾರ್ಡ್ದಾರರಿಗೆ ಆಹಾರ ಪದಾರ್ಥ ಆಗ್ಬೋದು, ಕಮಿಷನ್ ಆಗ್ಬೋದು, ಅದನ್ನು ಕೊಡಬೇಕು ಅಂತ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಆಗಿ ಅವರು ಇಷ್ಟು ಮೀರಿ ಕೊಡಲಿಲ್ಲ ಅಂತ ಅಂದರೆ ನಮ್ಮ ಕೆಲಸನ ನಾವು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿ ಪರಿಣಾಮಗಳು ಬೀರ್ತವೆ. ಅದರಿಂದ ನಂಬಿಕೆ ಇದೆ, ನಮ್ಮ ಕಾರ್ಯದರ್ಶಿ ಅವರು ಮತ್ತು ಇಲಾಖೆ ಮಂತ್ರಿಯವರು ಒಳ್ಳೆಯವರು ಇದ್ದಾರೆ, ಮಾಡಿಕೊಡ್ತಾರೆ, ಇವತ್ತು ನಾಳೆ ಅನೌನ್ಸ್ ಮಾಡ್ತಾರೆ ಅಂತ. ಮೊನ್ನೆ ಹೋದ ವಾರ ಕ್ಯಾಬಿನೆಟ್ ನಡಿಬೇಕಾಯಿತು, ಕ್ಯಾಬಿನೆಟ್ನಲ್ಲಿ ಫೈನಲ್ ಮಾಡ್ತೀವಿ ಅಂತ ಅಂದಿರು, ಕ್ಯಾಬಿನೆಟ್ ಕ್ಯಾನ್ಸಲ್ ಮಾಡಿದ್ರು. ಇವತ್ತು ಕ್ಯಾಬಿನೆಟ್ ಇತ್ತು, ಇವತ್ತು ರದ್ದು ಮಾಡಿ ಎಲ್ಲ ಡೆಲ್ಲಿಗೆ ಹೋಗೋಕ್ಕೆ ಅಂತ ಸಬ್ ಕಮ್ಯುನಿಟಿ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಅದೇನು ಅಂತ ಗೊತ್ತಿಲ್ಲ ನನಗೆ. ನಾಳೆ ನಾಡಿದ್ದು ಮೊನ್ನೆ ಮತ್ತೆ ಮಂತ್ರಿಯವ್ರನ್ನ ಅವ್ರನ್ನ ನೋಡ್ತೀವಿ. ಇನ್ನೊಂದು ಕಾರ್ಯಕ್ರಮನ ದೊಡ್ಡದಾಗಿ ನಾವು ಮಾಡ್ತೀವಿ. ಆಗ ಅಷ್ಟರೊಳಗೆ ಏನಾರು ಒಂದು ತೀರ್ಮಾನ ಮಾಡ್ತೀವಿ.